ಸರ್, ಈಗ ಜಿಲ್ಲಾ ಪಂಚಾಯತ್ ವತಿಯಿಂದ 41A ಪ್ರಕಟಿಸಿದ್ದಾರೆ ಸರ್. ತುಂಬಾ ಹಳೆದು, ಹೋದ ವರ್ಷನೂ 5389 ಪೇಜ್ ಪ್ರಕಟಿಸಿದ್ದಾರೆ. ಈ ಸತಿನೂ 5389 ಪೇಜ್ ಪ್ರಕಟಿಸಿದ್ದಾರೆ. ಎಲ್ಲ ಹಳೆ ಮಾಹಿತಿಗಳೇ ಸರ್. 2007, 8, 90, 80, ಈ ಐದು ಪ್ರಾಧಿಕಾರ ಇದ್ರೂ ಕೂಡ ಅಲ್ಲಿ ಇಂಡಿವಿಜುವಲ್ ಆಗಿ 41Aನ ಪ್ರಕಟಿಸ್ತಾ ಇಲ್ಲ. ಮೊನ್ನೆ DC ಅವರಲ್ಲಿ ಹೋದ್ವಿ, ಅವರ ವೆಬ್ಸೈಟಲ್ಲೂ ಕೂಡ 41B ಸಿಗ್ತಾ ಇದೆ ಹೊರತು 41A ಯಾವುದೇ ಕಾರಣಕ್ಕೂ ಸಿಗ್ತಾ ಇಲ್ಲ ಸರ್.
ಒಂದೇ ಒಂದೇ, ಅದಕ್ಕೆ ಉತ್ತರ ಇದೆ ಮೇಡಮ್.
ತುಂಬಾ ಅನುಕೂಲ ಸರ್. ಪಾಪ ಈಗ ನೀವೇ ಹೇಳಿದ್ರೆ ಕೆಲವರಿಗೆ ಮಾಹಿತಿ ಇಲ್ಲ, ಹೆಂಗ್ ಮಾಹಿತಿ ಕೊಡಬೇಕು, ಏನ್ ಮಾಹಿತಿ ಕೊಡಬೇಕು ಅನ್ನೋದು ಅವ್ರಿಗೆ ಕೆಲವರಿಗೆ ಐಡಿಯಾ ಇಲ್ಲ ಅಂತ ಹೇಳಿದ್ರೆ, ಆ ತರಬೇತಿ ಕೊಡಿಸುವಂಥದ್ದು ಎಲ್ಲ ಇಲಾಖೆಯವ್ರಿಗೆ ಒಂದು ಇದಾಗಿ.
ಹೌದು. ಹಾ, ಇದು ಗುಡ್.
ಮೊನ್ನೆ ಮೇಡಮ್ ಅವರು ಇದ್ರ ಬಗ್ಗೆ ವೆಬ್ಸೈಟ್ ಮಾಡೋದ್ರ ಬಗ್ಗೆ ಕ್ರಮ ವಹಿಸಬೇಕು ಸರ್.
ನಿಮ್ಮ ಹೆಸರೇನಂದ್ರಿ?
ಚಾಮರಾಜ್ ಸರ್.
ನೋಡಿ, 2005ರಲ್ಲಿ ಆಕ್ಟ್ ಬಂದಾಗ 2007ರಲ್ಲಿ ಶಾಲಿನಿ ಅಲ್ಲ, ಅದೇ ಸಮಸ್ಯೆ, ರಿವೈಸ್ ಮಾಡಲ್ಲ, ಹಳೇದೇ ಇರುತ್ತೆ. ಅದು ಸಣ್ಣ ಕೆಲಸ, ದೊಡ್ಡ ಕೆಲಸ ಅಲ್ಲ. ರಿವೈಸ್ ಮಾಡಿ ಏನ್ ಅಪ್ಡೇಟ್ ಇದೆ ಅದನ್ನ ಮಾಡ್ಬಿಟ್ಟೆ ಹೇಳಿ, ನಿಮ್ಮ ಇನ್ಸ್ಟ್ರಕ್ಷನ್ ಕೊಟ್ಬಿಡಿ. ಎಲ್ಲೇ ಇದ್ರು, ಯಾವುದೇ ಪ್ರಾಧಿಕಾರದಲ್ಲಿ ಇದ್ರು, ನಿಮ್ಮ ಯಾವ್ದಾದ್ರು ಪಂಚಾಯತಿಯಲ್ಲಿ ಇರ್ಬೋದು, ಎಲ್ಲೋ ಡಿಸ್ಪ್ಲೇ ಮಾಡಬೇಕು, ಮತ್ತೆ ಅಪ್ಡೇಟ್ ಮಾಡ್ಕೊಂಡು ಪ್ರಕಟಿಸಬೇಕು.
ಲೈನ್ ಡಿಪಾರ್ಟ್ಮೆಂಟ್ಗಳಲ್ಲೂ ಮಾಡ್ತಿಲ್ಲ ಸರ್, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿಗಳಲ್ಲಿ.
ಸುತ್ತೋಲೆ ಇದೆ. ಕಾಯ್ದೆ ಜಾರಿಗೆ ಬಂದು 7 ವರ್ಷ ಆದ್ರೂ ಇನ್ನೂ 41AB ಇನ್ನೂ ಮಾಡಿಲ್ಲ. 2012ರಲ್ಲೇ ಹೊರಡಿಸಿದ್ದಾರೆ. ಈಗ ಅದಾದ ಎಷ್ಟು ವರ್ಷ ಆಯ್ತು? ಆಗಿಲ್ಲ. ಅಪ್ಡೇಟ್ ಅದೇ ಹೇಳ್ತೀನಿ, ನಾವು ಇವತ್ತು ಅವ್ರಿಗೆ ಬಂದಿರೋ ಉದ್ದೇಶ ನೋಡಿ, ನೀವು ಎಲ್ಲ ಕಡೆ ಫಸ್ಟ್ ನಿಮ್ಮ ಅಭಿಪ್ರಾಯ ತಗೊಂಡು ಮತ್ತೆ ಅವ್ರ ಹತ್ರ ಹೋಗ್ತೀವಿ. ಇವತ್ತು ಅವರಿಗೆ ನೇರವಾಗಿ ಹೇಳಿದ್ದೀವಿ, ಈ ಕಾಯ್ದೆಯನ್ನ ನೀವು ಗಂಭೀರವಾಗಿ ತಗೋಬೇಕು ಅಂತ ಹೇಳಿದೀವಿ. ನೋಡೋಣ, ಅವ್ರಿಗೊಂದು ಟೈಮ್ ಕೊಡೋಣ. ಈಗ ಕೆಲವು ಉದ್ದೇಶಪೂರ್ವಕವಾಗಿ ಮಾಡೋರಿದ್ದಾರೆ, ಅರಿವಿಲ್ಲದೆ ಮಾಡೋರಿದ್ದಾರೆ, ಎಷ್ಟೋ ಜನ ಅಧಿಕಾರಿಗಳಿಗೆ ಇದ್ರೂ ಗೊತ್ತಿಲ್ಲ. ಅದನ್ನ DC ಅವರು ಬಹಳ ಚೆನ್ನಾಗಿ ಹೇಳಿದ್ರು. ನೋಡೋಣ, ಅವ್ರಿಗೊಂದು ಅವಕಾಶ ಕೊಟ್ಟಿದ್ದೀವಿ, ತಿಳ್ಕೊಳ್ಳಿ, ಇವೆಲ್ಲ ಸುಧಾರಣೆಗಳು ಆಗ್ಲಿ ಅಂತ ನಾವೊಂದು ಇನ್ನೊಂದು ಒಂದಷ್ಟು ತಿಂಗಳು ಬಂದು ಬಿಟ್ಟಾಗ ನಮ್ಗೆ ಗೊತ್ತಾಗತ್ತಲ್ಲ.
ಸರ್, ಅದ್ರ ಬಗ್ಗೆ ಏನ್ PIOಗಳಿದ್ದಾರೆ ಅವ್ರಿಗೊಂದು.